ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ. ಇಂದಿನ ರೆಸಿಪಿಯಲ್ಲಿ ಹಸಿರು ಪಪ್ಪಾಯವನ್ನು ಉಪಯೋಗಿಸಿ ಹೇಗೆ ರುಚಿಕರವಾದ ಸಾಂಬಾರು ಮಾಡೋದು ಅಂತ ನೋಡೋಣ. ಹಲವು ಆರೋಗ್ಯಕರ ಗುಣವುಳ್ಳಂತಹ ಪಪ್ಪಾಯವು ವಿಟಮಿನ್ ಎ, ಸಿ, ಇ ಇಂದ ಸಮೃದ್ಧಗೊಂಡಿದೆ. ಇದರ ಸೇವನೆಯು ಹೃದಯ ರೋಗವನ್ನು ತಡೆಗಟ್ಟುವುದರಲ್ಲಿ ತುಂಬ ಸಹಕಾರಿಯಾಗಿದೆ. ಮೊದಲಿಗೆ ಪಪ್ಪಾಯವನ್ನು ಚೆನ್ನಾಗಿ ತೊಳೆದು ಎರಡು ಭಾಗಗಳನ್ನಾಗಿ ಮಾಡಿ, ನಂತರ ಅದರ ಬೀಜವನ್ನು ತೆಗೆದು ಸಿಪ್ಪೆಯನ್ನು ಕೂಡ ತೆಗೆಯಿರಿ. ಸಿಪ್ಪೆ ತೆಗೆದ ನಂತರ ಈ ಥರ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ. ನಾನು ತುಂಡುಗಳನ್ನೆಲ್ಲ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೇನೆ. ಸ್ವಲ್ಪ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಹುಣಸೆ ಹುಳಿ, ಹಾಗೆ ಒಂದು ಚಮಚ ಮೆಣಸಿನ ಹುಡಿ, ಸ್ವಲ್ಪ ನೀರು ಹಾಕಿ 1ರಿಂದ 2 ವಿಸಿಲ್ ಕೊಟ್ಟರೆ ಸಾಕು. ಈಗ ರುಬ್ಬಲಿಕ್ಕೆ ಬೇಕಾದಂತಹ ಮಸಾಲೆ: 4 ಕೆಂಪು ಮೆಣಸು, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಮೆಂತೆ, ಸ್ವಲ್ಪ ಜೀರಿಗೆ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1ರಿಂದ 2 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ ಹಾಗೂ 1 ಕಪ್ ಕಾಯಿ ತುರಿ. ನಿಮ್ಮ ಸಾಂಬಾರಿನ ಟೇಸ್ಟ್ ಯಾವಾಗಲೂ ನೀವು ಹುರಿಯುವಂತಹ ಮಸಾಲೆ ಮೇಲೆ ಹೊಂದ್ಕೊಂಡಿದೆ, ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ಹುರಿಬೇಕು. ಈಗ ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಹುರಿತಾ ಇದ್ದೇನೆ. ಈಗ ಕೆಂಪು ಮೆಣಸು, ಹಾಗೆ ತೆಗೆದಿಟ್ಟಂತಹ ಜೀರಿಗೆ, ಮೆಂತೆಕಾಳು, ಕೊತ್ತಂಬರಿ ಬೀಜವನ್ನು ಕೂಡ ಹಾಕಿ ಒಳ್ಳೆ ಪರಿಮಳ ಬರುವವರೆಗೆ ಹುರಿಯಿರಿ. ಸ್ವಲ್ಪ ಕರಿಬೇವು, ಹಾಗೆ 1 ಕಪ್ ಕಾಯಿ ತುರಿ. ಇದರದ್ದು ಚೆನ್ನಾಗಿ ಪಸಿ ಹೋಗುವವರೆಗೆ ಹುರಿತಾ ಇರಿ.
ಈಗ ನಾನು ಇದಕ್ಕೆ ಸ್ವಲ್ಪ ಅರಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದು ಇನ್ನೂ ಒಳ್ಳೆ ಟೇಸ್ಟ್ ಕೊಡ್ತದೆ. ಈಗ ತುಂಡುಗಳೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ನಾನಿಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ತೊಗರಿಬೇಳೆ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಇದಕ್ಕೆ ಸ್ವಲ್ಪ ಅರಶಿನ ಹಾಗೂ ಎಣ್ಣೆಯನ್ನು ಹಾಕಿ ಕುಕ್ಕರಲ್ಲಿಟ್ಟು 4ರಿಂದ 5 ವಿಸಿಲ್ ಕೊಡ್ತಾ ಇದ್ದೇನೆ. ಈಗ ಹುರಿದಿಟ್ಟಂತಹ ಮಸಾಲೆ ತಣ್ಣಗೆ ಆಗಿದೆ. ಅದನ್ನು ಹಾಗೆ ನೀರು ಹಾಕದೆ ರುಬ್ಬುವ. ಈಗ ಇದು ಪುಡಿಯಾಗಿದೆ. ಈಗ ನೀರು ಹಾಕಿ ನಯವಾಗಿ ರುಬ್ತಾ ಇದ್ದೇನೆ. ಈಗ ರುಬ್ಬಿಟ್ಟಂತಹ ಮಸಾಲೆಯನ್ನು ತುಂಡಿಗೆ ಸೇರಿಸಿ ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕಿ ಚೆನ್ನಾಗಿ ಕುದಿ ಬರಿಸ್ತಾ ಇದ್ದೇನೆ. ಈಗ ತೊಗರಿಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ನಾನೀಗ ಇದನ್ನು ತುಂಡಿಗೆ ಹಾಕ್ತಾ ಇದ್ದೇನೆ. ಈಗ ಬೇಳೆ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ಸೇರಿಸಿ ಹಾಗೆ ಸಣ್ಣಕ್ಕೆ ತುಂಡು ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿ ಬರಲಿ. ಈಗ ಒಳ್ಳೆ ಸ್ಮೆಲ್ ಬರ್ತಾ ಇದೆ ನೋಡಿ. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡೋಣ. ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕೆಂಪು ಮೆಣಸು, ಕರಿಬೇವು ಹಾಗೂ ಸ್ವಲ್ಪ ಹಿಂಗು ಹಾಕಿ ಒಗ್ಗರಣೆ ಮಾಡಿ. ಹಿಂಗು ಸಾಂಬಾರಿಗೆ ಒಳ್ಳೆಯ ಟೇಸ್ಟ್ ಕೊಡ್ತದೆ. ಒಳ್ಳೆಯ ಘಮ ಘಮ ಪರಿಮಳ ಬರ್ತಾ ಇದೆ. ನೀವಿದನ್ನು ಅನ್ನದ ಜೊತೆ, ದೋಸೆ ಜೊತೆ ಸವಿಯಬಹುದು. ತೊಗರಿಬೇಳೆ ಮತ್ತು ಮಸಾಲೆಯ ಮಿಶ್ರಣ ಒಳ್ಳೆ ಟೇಸ್ಟ್ ಕೊಡ್ತದೆ. ಹಾಗೆ ತುಂಬ ಆರೋಗ್ಯಕರವಾದ ಸಾಂಬಾರು ಕೂಡ ಹೌದು. ಇಂದಿನ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.